ನಮಸ್ಕಾರ ವೀಕ್ಷಕರೇ. ಅವಾಗವಾಗ ಒಬ್ಬೊಬ್ರು ಕಾಲಜ್ಞಾನಿಗಳು, ತತ್ವಜ್ಞಾನಿಗಳು ನಮ್ಮ ಮುಂದೆ ಕಾಣಿಸ್ಕೊಳ್ತಾ ಇರ್ತಾರೆ. ಆಸ್ಟ್ರಾಲಜಿ ಬೇಸ್ ಸ್ಟಡಿ ಮಾಡಿ ಹೇಳ್ತಾ ಇರ್ತಾರೋ, ಇಲ್ಲ ಬೇರೆ ಬೇರೆ ವಿಷಯಗಳನ್ನ ಸ್ಟಡಿ ಮಾಡಿ ಇವರು ಈ ಗ್ರಹಗಳ ಮೂವ್ಮೆಂಟ್ ಆಧಾರದ ಮೇಲೆ ಹೇಳ್ತಾ ಇರ್ತಾರೋ, ನಿಜವಾಗ್ಲೂ ಗೊತ್ತೇ ಆಗೋದಿಲ್ಲ. ಅಂತ ಒಬ್ರು ತತ್ವಜ್ಞಾನಿ ಅಮೆರಿಕಾದಲ್ಲಿ ಸದ್ಯಕ್ಕೆ ನಾಸ್ಟ್ರಡಾಮಸ್ ಅಂತಾನೆ, ತಾವೇ ನಾಸ್ಟ್ರಡಾಮಸ್ ಲೆವೆಲ್ಗೆ ಇದೀವಿ ಅಂತ ಗುರುತಿಸ್ಕೊಂಡಿರೋರು ಎಷ್ಟೆಷ್ಟೋ ಜನ ಇದ್ದಾರೆ. ನಾವು ಸೈಕಿಕ್ ಅಂತಾನು ಕರಿಬೋದು, ಇನ್ನ ಬೇರೆ ಬೇರೆ ರೀತಿ ಹೆಸರುಗಳಿಂದನೂ ಕರೀತಾರೆ. ಇಲ್ಲಿ ಒಬ್ರು ಅವರೇ ಸ್ವಯಂ ಘೋಷಿತ ಪಾದ್ರಿ ಅಂತ ಹೇಳ್ಕೊಂಡಿದ್ದಾರೆ. ಅವರು ಟ್ರಂಪ್ ಅವ್ರ ಮೇಲೆ ಈ ರೀತಿ ಅಟ್ಯಾಕ್ ಆಗುತ್ತೆ ಅನ್ನೋ ವಿಷಯಗಳನ್ನ ಕೂಡ ಮೊದಲೇ ತಿಳಿಸಿದ್ರು. ಇನ್ನು ಅದೇ ರೀತಿ ಅಟ್ಯಾಕ್ಗಳು ಆಯ್ತು. ಅವರು ನುಡಿತಾ ಇರುವಂತ ಎಷ್ಟೆಷ್ಟು ಭವಿಷ್ಯವಾಣಿಗಳು ಈಗ ಕಣ್ಣು ಮುಂದೆ ನಡೀತಾ ಇರೋದ್ರಿಂದ ಅವರು ಹೇಳ್ತಾ ಇರೋದ್ರ ಬಗ್ಗೆ ಈಗ ಸೈಂಟಿಸ್ಟ್ಗಳು ಸ್ವಲ್ಪ ತಲೆ ಕೆಡಿಸ್ಕೊಂಡಿದ್ದಾರೆ. 2025 ಈ ವರ್ಷದಲ್ಲಿ ಅಧಿಕವಾಗಿ ಅಮೆರಿಕಾದಲ್ಲಿ ಜನ ಸಾಯ್ತಾರೆ ಅಂತಾನೆ ಹೇಳಿದ್ದಾರೆ. ಅದರಲ್ಲೂ ಯಾವ ಕಾರಣಕ್ಕೆ ಭೂಕಂಪ ಅನ್ನೋದು 10ಕ್ಕಿಂತ ಜಾಸ್ತಿ ಮ್ಯಾಗ್ನಿಟ್ಯೂಡ್ ಅಲ್ಲಿ ಅಲ್ಲಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. 10ರ ಮ್ಯಾಗ್ನಿಟ್ಯೂಡ್ ಭೂಕಂಪ ಅನ್ನೋದು ಇಲ್ಲಿಯವರೆಗೆ ಭೂಮಿ ಮೇಲೆ ಯಾರಿಗೂ ಗೊತ್ತಿಲ್ಲ, ಆಗಿರೋದು ಯಾರು ನೋಡೇ ಇಲ್ಲ ಬಿಡಿ. ಹೆಚ್ಚೆಚ್ಚು ಅಂದ್ರೆ 9.5 ಚಿಲಿನಲ್ಲಿ ಒಂದು ಸಲ ಆಗಿತ್ತು. ಅದನ್ನ ಬಿಟ್ರೆ ಅದಕ್ಕಿಂತ ದೊಡ್ಡ ಭೂಕಂಪ ಅನ್ನೋದನ್ನ ಎಲ್ಲೂ ಕೂಡ ಇಲ್ಲಿ ತನಕ ರೆಕಾರ್ಡ್ ಮಾಡಿಲ್ಲ. ಗೊತ್ತಿಲ್ಲದೆ ಇರೋ ಜಾಗದಲ್ಲಿ ಆಗಿದ್ರು ಆಗಿರಬಹುದು. ಆದ್ರೆ 10ಕ್ಕಿಂತ ಜಾಸ್ತಿ ಮ್ಯಾಗ್ನಿಟ್ಯೂಡ್ ಇರುವಂತ ಭೂಕಂಪ ಅಮೆರಿಕಾದಲ್ಲಿ ಆಗುತ್ತೆ. ಇದರಿಂದ ಸಾವಿರಾರು ಜನ ಕಣ್ಮುಂದೆ ಸಾಯ್ತಾರೆ ಅಂತ ಇವ್ರೀಗ ಭವಿಷ್ಯ ನುಡಿದಿದ್ದಾರೆ. ಅದು 2025ರಲ್ಲಿ ಇದು ನಡೆಯುತ್ತೆ. ಈ ಭೂಕಂಪ ಅನ್ನೋದು ಸಾವಿರಾರು ಕಿಲೋಮೀಟರ್ ತನಕ ವ್ಯಾಪಿಸುತ್ತೆ. ಒಂದು ಭೂಕಂಪ ಭೂಮಿನ ನಡುಗಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಿಜವಾಗ್ಲೂ ಇದ್ರ ಬಗ್ಗೆ ಸೈಂಟಿಸ್ಟ್ಗಳು ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಈ ತರ ಆಗೋದು ಚಾನ್ಸ್ ಇದೆಯಾ, ಭೂಮಿ ಒಳಗೆ ಯಾವ ತರ ಬದಲಾವಣೆ ಆಗ್ತಾ ಇದೆ ಅನ್ನೋ ಯೋಚನೆಗಳಲ್ಲಿ ಈಗ ಸೈಂಟಿಸ್ಟ್ಗಳು ಬದುಕುವಂತ ಪರಿಸ್ಥಿತಿ ಬಂದಿದೆ. ಯಾಕೆಂದ್ರೆ ಅವ್ರು ಹೇಳಿದ್ರಲ್ಲಿ ಕೆಲವಷ್ಟು ಆಲ್ರೆಡಿ ನಡೆದೋಗಿದೆ. ಎಕ್ಸಾಂಪಲ್, ಟ್ರಂಪ್ ಅವ್ರ ಮೇಲೆ ಅಟ್ಯಾಕ್ ಆಗಿರ್ಬೋದು, ಇನ್ನ ಬೇರೆ ಬೇರೆ ಈ ತರ ಸಣ್ಣ ಪುಟ್ಟದ್ದು ಪ್ರಿಡಿಕ್ಷನ್ ಮಾಡಿದ್ರು. ಅಂತ ಪ್ರಿಡಿಕ್ಷನ್ಗಳು ಈಗ ಆಗೋಗಿರೋದ್ರಿಂದ 2025 ಈ ಸಂದರ್ಭದಲ್ಲಿ ಅದರಲ್ಲೂ 10ಕ್ಕಿಂತ ಜಾಸ್ತಿ ಮ್ಯಾಗ್ನಿಟ್ಯೂಡ್ ಅಲ್ಲಿ ಭೂಕಂಪ ಆಗುತ್ತೆ. ಯಾವ ಜಾಗದಲ್ಲಿ ಆಗುತ್ತೆ ಅಂತ ಅವರು ಮೆನ್ಷನ್ ಮಾಡಿ ಹೇಳ್ತಾರೆ. ಮಿಸೋರಿ, ಆರ್ಕನಾಸ್, ಟೆನ್ನೆಸ್ಸಿ, ಕೆಂಟುಕಿ ಮತ್ತೆ ಇಲಿಯಾನ್ಸ್ ಈ ದಾರಿನಲ್ಲಿ ಪಾಸ್ ಆಗುವಂತ ಭೂಕಂಪ ಸೆಂಟರ್ ಅಂದ್ರೆ ನಮ್ಮ ಮಿಡ್ ಏನಿದೆ ಆ ಭೂಮಧ್ಯ ರೇಖೆ ತನಕ ಪಾಸ್ ಆಗುತ್ತೆ. ಹತ್ತತ್ರ ಇದು ಒಂದು ಭೂಕಂಪನೇ 1000 ಕಿಲೋಮೀಟರ್ ರೇಂಜ್ಗೆ ರೀಚ್ ಆಗುತ್ತೆ. ಅಂದ್ರೆ ಎಷ್ಟು ದೊಡ್ಡ ಭೂಕಂಪ ಆಗಬಹುದು. ನಾರ್ಮಲ್ ಆಗಿ ಒಂದು ಭೂಕಂಪ ಆಯ್ತು ಅಂದ್ರೆ 100ರಿಂದ 150 ಕಿಲೋಮೀಟರ್ ತನಕ ರೀಚ್ ಆಗಿರೋದು ಇಲ್ಲಿ ತನಕ ನೋಡಿದೀವಿ. ಆದ್ರೆ ಇವ್ರು ಹೇಳ್ತಾ ಇರೋದು 1000 ಕಿಲೋಮೀಟರ್ ತನಕ ಈ ಭೂಕಂಪದ ಎಫೆಕ್ಟ್ ಅನ್ನೋದು ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೇಕು, ಅದರಿಂದ ಸುನಾಮಿಗಳು ಹೇಳುತ್ತೋ ಇಲ್ಲ ಬೇರೆ ಏನಾದ್ರೂ ಆಗುತ್ತೋ. ಕೆಲವೊಂದು ಈ ರೀತಿ ಭವಿಷ್ಯವಾಣಿಗಳು ಬಂದಿದೆ, ಹೋಗಿದೆ. ಆದ್ರೆ ಇವರ ಭವಿಷ್ಯವಾಣಿಗಳ ಮೇಲೆ ಸೈಂಟಿಸ್ಟ್ಗಳು ಈಗ ವರ್ಕ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ.
ಇವರು ನಾಸ್ಟ್ರಡಾಮಸ್ ಭವಿಷ್ಯವಾಣಿಗಳನ್ನು ಕೂಡ ಸ್ಟಡಿ ಮಾಡಿದ್ದಾರೆ. ಪ್ಲಸ್ ಅದರಲ್ಲಿ ಇದ್ದಂತ ಇನ್ನೊಂದು ವಿಷಯನ ಇವರು ತಿಳಿಸ್ತಾ ಹೋಗ್ತಾರೆ. ಕ್ಷುದ್ರ ಗ್ರಹ ಒಂದು ಭೂಮಿ ಪಕ್ಕದಲ್ಲಿ ಪಾಸ್ ಆಗುತ್ತೆ, ತುಂಬಾ ದೊಡ್ಡದಾದ ಕ್ಷುದ್ರ ಗ್ರಹ ಭೂಮಿ ಪಕ್ಕದಲ್ಲಿ ಪಾಸ್ ಆಗುತ್ತೆ, ಭೂಮಿಗೆ ಬೀಳುತ್ತೆ ಅನ್ನೋ ಸಂದರ್ಭ ತುಂಬಾ ಕಡಿಮೆ ಇದ್ರೂ ಭೂಮಿ ಪಕ್ಕದಲ್ಲಿ ಇಂಥ ಒಂದು ಕ್ಷುದ್ರ ಗ್ರಹ ಪಾಸ್ ಆದಾಗ ಭೂಮಿನಲ್ಲಿ ಬದಲಾವಣೆಗಳಾಗುವ ಚಾನ್ಸಸ್ ಇರುತ್ತೆ ಅಂತ ಕೂಡ ಇವರು ಒಂದು ಭವಿಷ್ಯವಾಣಿ ನುಡಿದಿದ್ದಾರೆ. ಇದ್ರ ಬಗ್ಗೆನೂ ಸೈಂಟಿಸ್ಟ್ಗಳು ಯೋಚನೆ ಮಾಡ್ತಾ ಇದ್ದಾರೆ. ಎಷ್ಟೆಷ್ಟು ಕ್ಷುದ್ರ ಗ್ರಹಗಳು ನಮ್ಮ ಭೂಮಿ ಸುತ್ತ ಸುತ್ತುತ್ತಾ ಇದ್ದಾವೆ, ಅಂಥದ್ರಲ್ಲಿ ಯಾವ ಕ್ಷುದ್ರ ಗ್ರಹ ಭೂಮಿ ಹತ್ತಿರಕ್ಕೆ ಬಂದೋಗುತ್ತೆ, ಅದರಿಂದ ಭೂಮಿಗೆ ಯಾವ ಭಾಗದಲ್ಲಿ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋ ಪ್ರಶ್ನೆಗಳು ಈಗ ಸೈಂಟಿಸ್ಟ್ಗಳೇ ಉಟ್ಕೊಂಡಿದೆ. ಈಗ ಆಲ್ರೆಡಿ ನೋಡ್ತಾ ಇದೀವಿ, ಅಮೆರಿಕಾದಲ್ಲಿ ಫೈರ್ ಅದು ಇದು ಅನಾಹುತಗಳು ಯಾವ ರೀತಿ ನಡೀತಾ ಇದೆ. ಈ ಕಡೆ ಪ್ರವಾಹ ಬಂತು, ಟಾರ್ನೆಡೋಗಳು ಅಟ್ಯಾಕ್ ಆಯ್ತು, ಎಷ್ಟೆಷ್ಟೋ ದೇಶಗಳಲ್ಲಿ ಅನಾಹುತಗಳು ಸಂಭವಿಸಿದೆ. ಈಗ ಫೈರ್ ಅಂತೂ ಇಡೀ ದೇಶನೇ ಹತ್ಕೊಂಡು ಉರಿತಾ ಇದೆಯೇನೋ ಅನ್ನೋ ರೀತಿ ಜನಗಳಿಗೆ ಕಾಡ್ತಾ ಇದೆ ಈ ವೈಲ್ಡ್ ಫೈರ್. ಲಾಸ್ ಏಂಜಲೀಸ್ ಅಲ್ಲಿ ಶುರು ಆದಂತಹ ಫೈರ್ ಇನ್ನ ಸ್ಪ್ರೆಡ್ ಆಗ್ತಾನೆ ಹೋಗ್ತಾ ಇದೆ ಬೇರೆ ಬೇರೆ ಜಾಗಕ್ಕೆ. ಅದ್ರ ಜೊತೆಗೆ ಈ ಭೂಕಂಪದ ಹೊಡೆತನ ತಡ್ಕೊಳಕ್ಕಾಗುತ್ತಾ ಅಮೆರಿಕಕ್ಕೆ ಅನ್ನೋ ಒಂದು ಪ್ರಶ್ನೆ ಈಗ ಸೈಂಟಿಸ್ಟ್ಗಳಲ್ಲಿ ಯಾವುದ್ರ ಬಗ್ಗೆ ಯೋಚನೆ ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಷ್ಟೊಂದು ಕಷ್ಟಕರವಾದ ಪರಿಸ್ಥಿತಿ ಅಮೆರಿಕಾಗೆ. ಈಗ ಟ್ರಂಪ್ ಅವರು ಈಗ ಅಧಿಕಾರ ಸ್ವೀಕಾರ ತಗೊಂಡಾದ್ಮೇಲೆ ಮುಂದೆ ಏನೇನಾಗುತ್ತೆ ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡಿ ಅದ್ರ ಮೇಲೆ ಏನಾದರೂ ಡಿಸಿಷನ್ಸ್ ತಗೊಳ್ತಾರ, ಬದಲಾವಣೆ ಮಾಡೋ ಪ್ರಯತ್ನ ಮಾಡ್ತಾರ ನೋಡ್ಬೇಕು. ಒಟ್ನಲ್ಲಿ ಈ ಭವಿಷ್ಯವಾಣಿ ನುಡಿತಾ ಇರೋ ವ್ಯಕ್ತಿ 1000 ಕಿಲೋಮೀಟರ್ ತನಕ ಈ ಭೂಕಂಪ ಏನಾಗುತ್ತೆ ಅದರ ಇಂಪ್ಯಾಕ್ಟ್ ಆಗುತ್ತೆ. ಜೊತೆಗೆ ಕ್ಷುದ್ರ ಗ್ರಹ ಒಂದು ಭೂಮಿ ಪಕ್ಕದಲ್ಲಿ ಪಾಸ್ ಆಗುತ್ತೆ, ಅದರಿಂದನೂ ಇಂಪ್ಯಾಕ್ಟ್ ನ ಎದುರಿಸೋದಕ್ಕೆ ಸಿದ್ಧರಾಗಿ ಅಂತಾನೆ ಎಚ್ಚರಿಸ್ತಾ ಇದ್ದಾರೆ. ಎಚ್ಚರಿಕೆ ಎಲ್ಲರೂ ಕೊಡ್ತಾರೆ, ಎಚ್ಚೆತ್ಕೊಳ್ಳೋದು ಬಿಡೋದು ಅವ್ರವ್ರ ಮನಸ್ಸಿಗೆ ಬಿಟ್ಟಿದ್ದು. ಈಗ ಬೆಂಕಿ ಹತ್ಕೊಂಡು ಉರಿಯುತ್ತೆ ಅಂತ ಎಚ್ಚರಿಕೆ ಕೊಟ್ಟಿರ್ತಾರೆ. ಮಾಮೂಲಿ ವರ್ಷ ವರ್ಷ ಉರಿಯೋದೇ ಅಲ್ವಾ, ಕಾಮನ್ ಅಂತ ಜನ ಸುಮ್ಮನಾಗಿ ಹೋಗಿರ್ತಾರೆ. ಆದ್ರೆ ಈ ವರ್ಷ ಮಾಮೂಲಿ ವರ್ಷಗಳಿಗಿಂತ ಏನು ಆಗಿದೆ ಅಂತದನ್ನ ನೋಡ್ತಾ ಇದ್ರೆ ರೆಗ್ಯುಲರ್ ಆಗಿ ಏನಾಗ್ತಾ ಇತ್ತೋ ಅದರ 3 ಪಟ್ಟು 4 ಪಟ್ಟು ಬೆಂಕಿ ಹತ್ತಿ ಉರಿತಾ ಇದೆ. ಅದನ್ನೆಲ್ಲ ನೋಡಿದಾಗ ಎಚ್ಚರಿಕೆಯನ್ನ ನಾವು ಯಾಕೆ ನೆಗ್ಲೆಕ್ಟ್ ಮಾಡಬಾರ್ದು ಅನ್ನೋ ವಿಷಯಗಳನ್ನ ಈಗ ಅರ್ಥ ಮಾಡ್ಕೋಬೇಕಾಗತ್ತೆ. ಈ ತರ ಎಚ್ಚರಿಕೆ ಗಂಟೆಗಳು ಯಾರು ಒಂದೊಂದ್ಸಲ ಕೊಡ್ತಾ ಇರ್ತಾರೆ ಅಂದ್ರೆ ಅದ್ರಲ್ಲಿ ಏನೋ ಒಂದು ಅರ್ಥ ಇದೆ ಅನ್ನೋ ವಿಷಯಗಳನ್ನ ಮಾತ್ರ ನಾವು ತಿಳ್ಕೊಬೇಕಾಗತ್ತೆ. ಇನ್ನು ಇದೇ ರೀತಿ ಎಷ್ಟೆಷ್ಟು ಜ್ಞಾನಿಗಳು, ತತ್ವಜ್ಞಾನಿಗಳು, ಕಾಲಜ್ಞಾನಿಗಳು ಹೇಳ್ತಾ ಇರೋ ವಿಷಯಗಳನ್ನ ನಾನು ತಿಳ್ಕೊಂಡು ನಿಮಗೆ ತಿಳಿಸೋ ಕೆಲಸ ಮಾಡ್ತಾ ಇರ್ತೀನಿ. ಎಚ್ಚರಿಸೋ ಕೆಲಸ ನಮ್ದು, ಎಚ್ಚೆತ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಇನ್ನ ಬೇರೆ ಬೇರೆ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.